ಜನವರಿ 20ರಂದು ಅಮೆರಿಕದ ಅಧ್ಯಕ್ಷರಾಗಿ Donald Trump ಅವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಗಾಳಿ ಬಂದ್ ಕಡೆ ತೂರ್ಕೋ ಅನ್ನೋ ಮಾತಿನಂತೆ America ತನ್ನ ಲಾಭಕ್ಕೆ ಯಾವ ದಾರಿ ಬೇಕಾದರೂ ತುಳಿಯುತ್ತೆ ಅನ್ನೋದಕ್ಕೆ ಇತಿಹಾಸನೇ ಸಾಕ್ಷಿ. ದೇಶದಲ್ಲಿ ತಾನೇ ದೊಡ್ಡಣ್ಣ ಅಂತ ಅನ್ಸ್ಕೊಂಡಿರ್ಬೇಕು ಅನ್ನೋದು ಅಮೆರಿಕದ ಇರಾದೆ ಆಗಿದೆ. ತನ್ನ ಗೆಳೆಯ ಮೋದಿ ಅವರನ್ನ ಪದಗ್ರಹಣಕ್ಕೆ ಆಹ್ವಾನ ಮಾಡದೇ ಇದ್ರೂ ಕೂಡ ಚೀನಾ ಅಧ್ಯಕ್ಷರನ್ನ ಆಹ್ವಾನ ಮಾಡಿದ್ದಾರೆ. ಇದೀಗ ಟ್ರಂಪ್ ಮತ್ತು ಮಸ್ಕ್ ಆತ್ಮೀಯರಾಗಿರೋ ಕಾರಣ ಟ್ರಂಪ್ ಭಾರತದಿಂದ ದೂರ ಆಗುವಂತೆ ಮಸ್ಕ್ ತಂತ್ರನ ಹೂಡಿರಬಹುದು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ನಮಸ್ಕಾರ, ನಾನು ಸಪ್ನಾ. ಪ್ರಧಾನಿ Narendra Modi ಮತ್ತು Donald Trump ಆತ್ಮೀಯ ಗೆಳೆಯರು ಅನ್ನೋದು ಎಲ್ರಿಗೂ ಗೊತ್ತಿರೋ ಹಾಗೂ ಜಗಜ್ಜಾಹೀರಾಗಿರೋ ವಿಚಾರ. ಮೋದಿ ಗೆದ್ದಾಗ ಟ್ರಂಪ್ ಮೋದಿ ನನ್ನ ಉತ್ತಮ ಗೆಳೆಯ ಅಂತ ಹೇಳಿದ್ರು. ಹಾಗೇನೆ ಟ್ರಂಪ್ ಗೆದ್ದಾಗ ಕಂಗ್ರ್ಯಾಚುಲೇಷನ್ my friend ಅಂತ ಮೋದಿ ಹೇಳಿದ್ರು. ಎಲ್ಲವೂ ಕೂಡ ಇದು ನಡೆದಿದೆ. ಆದರೆ ಟ್ರಂಪ್ ಅವರು 2ನೇ ಬಾರಿಗೆ ಅಧ್ಯಕ್ಷರಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡೋ ಕಾರ್ಯಕ್ರಮಕ್ಕೆ ಮೋದಿ ಅವರನ್ನ ಆಹ್ವಾನ ಮಾಡಿಲ್ಲ. ಇತ್ತೀಚೆಗೆ ಸ್ನೇಹಿತನನ್ನೇ ಟ್ರಂಪ್ ಮರ್ತಂತಿದೆ. ಟ್ರಂಪ್ ಮೋದಿ ನಡುವೆ ಬಿರುಕು ಕಂಡು ಬಂದಿದೆ. ಇದು ದೊಡ್ಡಣ್ಣನ ಚಾಳಿನೋ ಅಥವಾ ದೋಸ್ತ್ Elon Musk ಪ್ರಭಾವನೋ ಅನ್ನೋ ಪ್ರಶ್ನೆಗಳಿದಾವೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಕಿಗೆ ಬರೋಣ. ಜನವರಿ 20ರಂದು ಅಮೆರಿಕದ ಅಧ್ಯಕ್ಷರಾಗಿ Donald Trump ಅವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಈ ಸಮಾರಂಭಕ್ಕೆ ಅಮೆರಿಕದ ವೈರಿಯಂತೆ ಪರಿಗಣಿಸಲಾಗಿರೋ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರಿಗೆ ಟ್ರಂಪ್ ಆಹ್ವಾನವನ್ನ ನೀಡಿದ್ದಾರೆ. ಆದರೆ ಪ್ರಧಾನಿ Narendra Modi ಅವರಿಗೆ ಮಾತ್ರ ಈವರೆಗೂ ಕೂಡ ಆಮಂತ್ರಣನೇ ಬಂದು ತಲುಪಿಲ್ಲ. ಆದಾಗ್ಯೂ ಕೂಡ ಭಾರತವನ್ನ ಪ್ರತಿನಿಧಿಸಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಟ್ರಂಪ್ ಪದಗ್ರಹಣದಲ್ಲಿ ಭಾಗಿಯಾಗಲಿದ್ದಾರೆ ಅಂತ ಹೇಳಲಾಗಿದೆ. ಇದೆಲ್ಲದರ ನಡುವೆನೆ ನೆಟ್ಟಿಗರು, ಟ್ರೋಲಿಗರು ಆಹ್ವಾನ ಸಿಗದ ಮೋದಿ ಅವರನ್ನ ಟ್ರೋಲ್ ಮಾಡ್ತಾ ಇದ್ದಾರೆ. ಅಯ್ಯೋ ಪಾಪ, ಗೆಳೆಯನನ್ನೇ ಮರೆತ ಟ್ರಂಪ್ ಅಂತ ಲೇವಡಿ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಇತ್ತೀಚೆಗೆ ಜೈಶಂಕರ್ ಅಮೆರಿಕಕ್ಕೆ ಭೇಟಿ ನೀಡಿ ಮೋದಿಗೆ ಆಹ್ವಾನವನ್ನ ನೀಡುವಂತೆ ಮನವಿ ಮಾಡಿದ್ರು ಅನ್ನೋ ಊಹಾಪೋಹಗಳು ಕೂಡ ಹರಿದಾಡ್ತಾ ಇದ್ದಾವೆ. ವಿಶ್ವದ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾದ ಟೆಸ್ಲಾ ಒಡೆಯ Elon Musk ಮತ್ತು Donald Trump ಈ ಚುನಾವಣೆಯ ಸಂದರ್ಭದಲ್ಲಿ ಆತ್ಮೀಯರಾಗಿದ್ದಾರೆ. ಟ್ರಂಪ್ ಗೆಲುವಿಗೆ ಮಸ್ಕ್ ಅವರೇ ಕಾರಣ ಅನ್ನೋ ಮಾತುಗಳು ಇದಾವೆ. ಟೆಸ್ಲಾವನ್ನ ಭಾರತ ಮಾರುಕಟ್ಟೆಗೆ ತರೋ ವಿಚಾರದಲ್ಲಿ ಈ ಹಿಂದಿನಿಂದಾನೆ ಮಸ್ಕ್ ಮತ್ತು ಭಾರತ ಸರ್ಕಾರದ ನಡುವೆ ಇರಿಸು ಮುರುಸುಗಳಿದ್ವು. 2019ರಿಂದಾನೆ ಭಾರತದ ಮಾರುಕಟ್ಟೆಯನ್ನ ಪ್ರವೇಶ ಮಾಡೋದಕ್ಕೆ Elon Musk ಅವರು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಆದ್ರೆ ಈವರೆಗೂ ಕೂಡ ಅದು ಕಾರ್ಯಸಾಧ್ಯ ಆಗಿಲ್ಲ. ಇದಕ್ಕೆ ಪ್ರಮುಖ ಕಾರಣ ಭಾರತದ ತೆರಿಗೆ ನೀತಿಗಳಾಗಿದ್ದಾವೆ. ಹೀಗಾಗಿ ಭಾರತೀಯ ತೆರಿಗೆ ನೀತಿಯ ಮೇಲೆ ಮಸ್ಕ್ ಹಲವು ಬಾರಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಟೆಸ್ಲಾದಂತಹ ಐಷಾರಾಮಿ ಕಾರುಗಳಿಗೆ ಭಾರತದಲ್ಲಿ 60% 100% ತೆರಿಗೆಯನ್ನು ವಿಧಿಸಲಾಗುತ್ತೆ. ಈ ತೆರಿಗೆಯನ್ನ ಕಡಿತಗೊಳಿಸಬೇಕು ಅನ್ನೋದು ಮಸ್ಕ್ ಬೇಡಿಕೆ ಆಗಿದೆ. ಆದರೆ ಮಸ್ಕ್ ಮತ್ತು ಭಾರತ ಸರ್ಕಾರದ ಮಾತುಕತೆ ಇಂದಿಗೂ ಕೂಡ ಯಶಸ್ವಿಯಾಗಿಲ್ಲ. ಇತ್ತೀಚೆಗೆ ಭಾರತಕ್ಕೆ ಭೇಟಿಯನ್ನ ನೀಡೋದಕ್ಕೆ ಯೋಜನೆ ಮಾಡಿದ್ದ ಮಸ್ಕ್ ತಮ್ಮ ಭೇಟಿಯನ್ನ ರದ್ದುಗೊಳಿಸಿ ಚೀನಾಗೆ ಭೇಟಿ ನೀಡಿದ್ರು. ಇದೀಗ ಟ್ರಂಪ್ ಮತ್ತು ಮಸ್ಕ್ ಆತ್ಮೀಯರಾಗಿರೋ ಕಾರಣ ಟ್ರಂಪ್ ಭಾರತದಿಂದ ದೂರ ಆಗುವಂತೆ ಮಸ್ಕ್ ತಂತ್ರನ ಹೂಡಿರಬಹುದು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇಷ್ಟೇ ಅಲ್ಲದೆ ಈ ಹಿಂದೆ ಮೋದಿ ಅಮೆರಿಕಾಗೆ ಭೇಟಿ ನೀಡಿದಾಗ ಟ್ರಂಪ್ ಅವರನ್ನ ಭೇಟಿ ಆಗಿರೋದೇ ಆಹ್ವಾನ ಲಭಿಸದೇ ಇರೋದ ಕಾರಣ ಅಂತ ಹೇಳಲಾಗ್ತಾ ಇದೆ. 2019 ಮತ್ತು 20ರ ಹೌಸ್ಟೌನ್ ಮತ್ತು ಅಹಮದಾಬಾದ್ನಲ್ಲಿ ಟ್ರಂಪ್ ಜೊತೆ ರ್ಯಾಲಿಯನ್ನು ನಡೆಸಿದ ಮೋದಿ ಇತ್ತೀಚೆಗೆ ಅಮೆರಿಕಾಗೆ ಭೇಟಿ ನೀಡಿ ಟ್ರಂಪ್ ಚುನಾವಣಾ ರ್ಯಾಲಿಯಿಂದ ದೂರ ಉಳಿದಿದ್ರು. ಇದು ಕೂಡ ಮೋದಿ ಮತ್ತು ಟ್ರಂಪ್ ಗೆಳೆತನದಲ್ಲಿ ಬಿರುಕು ಮೂಡೋದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. BJP ಯ ಹಿರಿಯ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಎಂದಿನಂತೆ ಮೋದಿ ಮತ್ತು ಜೈಶಂಕರ್ ವಿರುದ್ಧ ವೇಟರ್ ಪದದ ಬಳಕೆ ಮಾಡಿದ್ದಾರೆ. ಟ್ರಂಪ್ ಪದಗ್ರಹಣಕ್ಕೆ ವೇಟರ್ಗೆ ಆಹ್ವಾನ ನೀಡಲಾಗಿದೆ, ಆದರೆ ಪ್ರಧಾನಿಗೆ ಆಹ್ವಾನವನ್ನೇ ನೀಡಿಲ್ಲ ಅಂತ ಲೇವಡಿನ ಮಾಡಿದ್ದಾರೆ. ಯಾವುದೇ ದೇಶದ ವಿಚಾರ ಬಂದರೂ ಮೂಗನ್ನ ತೋರಿಸಿ ತನ್ನ ದರ್ಪವನ್ನ ಮೆರೆಯೋ America ಭಾರತವನ್ನು ಕೂಡ ಬಹುತೇಕ ತನ್ನ ಹಿಡಿತಕ್ಕೆ ತಂದುಕೊಳ್ಳುವಲ್ಲಿ ಸಫಲವಾಗಿತ್ತು. ಗಡಿಯಲ್ಲಿ ತಂಟೆ ಮಾಡೋ ಚೀನಾದ ವಿರುದ್ಧ ಬರೀ ಚೀನಾ ಆ್ಯಪ್ ವಸ್ತುಗಳನ್ನ ಬ್ಯಾನ್ ಮಾಡೋದಕ್ಕೆ ಸೀಮಿತವಾದ ಭಾರತದ ಆಕ್ರೋಶಕ್ಕೂ ಕೂಡ America ಪರೋಕ್ಷ ಕುಮ್ಮಕ್ಕನ್ನ ನೀಡಿತು ಅಂತ ಹೇಳ್ಬೋದು. ಅದೆಲ್ಲವೂ ಆದ ಬಳಿಕ ಈಗ America ಚೀನಾದತ್ತ ತನ್ನ ಸ್ನೇಹ ಬಾಹುವನ್ನ ಚಾಚ್ಕೊಳ್ತಾ ಇದೆಯೇ ಅನ್ನೋ ಅನುಮಾನಗಳು ಕೂಡ ವ್ಯಕ್ತ ಆಗ್ತಾ ಇದೆ. ತನ್ನ ಮೊದಲ ಅಧಿಕಾರ ಅವಧಿಯಲ್ಲಿ ಚೀನಾ ವಿರುದ್ಧ ವ್ಯಾಪಾರ ಯುದ್ಧ ಘೋಷಣೆ ಮಾಡಿದ ಟ್ರಂಪ್ ಚೀನಾದಿಂದ ಆಮದು ಮಾಡಿಕೊಳ್ಳೋ ವಸ್ತುಗಳಿಗೆ 100% ಸುಂಕವನ್ನ ವಿಧಿಸೋದಾಗಿ ಎಚ್ಚರಿಕೆಯನ್ನ ನೀಡಿದ್ರು. ಇದೇ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಉತ್ತಮ ಮನುಷ್ಯ ಅಂತಾನೆ ಹೇಳ್ಕೊಳ್ತಾನೆ, ಭಾರತದ ವಸ್ತುಗಳ ಮೇಲೆಯೂ ಕೂಡ ಆಮದು ತೆರಿಗೆ ವಿಧಿಸೋದಾಗಿ ನಯವಾಗಿ ಹೇಳ್ಕೊಂಡಿದ್ರು. ಆದ್ರೆ ತನ್ನ ಎರಡನೇ ಅವಧಿಯ ಪ್ರಮಾಣವಚನ ಸ್ವೀಕಾರ ಸಮಾರಂಭದ ದಿನ ಸಮೀಪಿಸ್ತಾ ಇದ್ದಂತೆನೆ ಟ್ರಂಪ್ ತನ್ನ ವರಸೆಯನ್ನ ಬದಲಾಯಿಸಿಕೊಂಡಿದ್ದಾರೆ. ಚೀನಾದ ಜನಪ್ರಿಯ ಆಪ್ಗಳಲ್ಲಿ ಒಂದಾದ ಟಿಕ್ಟಾಕ್ ಅನ್ನ ಬ್ಯಾನ್ ಮಾಡದೆ ಉಳಿಸ್ಕೊಳ್ಳೋದಾಗಿ ಹೇಳ್ಕೊಂಡಿದ್ದಾರೆ. ಜೊತೆಗೆ ತನ್ನ ಗೆಳೆಯ ಮೋದಿ ಅವರನ್ನ ಪದಗ್ರಹಣಕ್ಕೆ ಆಹ್ವಾನ ಮಾಡದೇ ಇದ್ರೂ ಕೂಡ ಚೀನಾ ಅಧ್ಯಕ್ಷರನ್ನ ಆಹ್ವಾನ ಮಾಡಿದ್ದಾರೆ. ಚೀನಾ ಈವರೆಗೂ ಈ ಆಹ್ವಾನವನ್ನ ತಿರಸ್ಕರಿಸಿಲ್ಲ ಅಥವಾ ಸ್ವೀಕರಿಸಿಲ್ಲ. ಜಿನ್ಪಿಂಗ್ ನಡೆಯ ಮೇಲೆ America ಚೀನಾದ ಮುಂದಿನ ನಂಟು ನಿರ್ಧಾರ ಆಗಲಿದೆ. ಗಾಳಿ ಬಂದ್ ಕಡೆ ತೂರ್ಕೋ ಅನ್ನೋ ಮಾತಿನಂತೆ America ತನ್ನ ಲಾಭಕ್ಕೆ ಯಾವ ದಾರಿ ಬೇಕಾದರೂ ತುಳಿಯುತ್ತೆ ಅನ್ನೋದಕ್ಕೆ ಇತಿಹಾಸನೇ ಸಾಕ್ಷಿ. ಒಟ್ಟಾರೆಯಾಗಿ ದೇಶದಲ್ಲಿ ತಾನೇ ದೊಡ್ಡಣ್ಣ ಅಂತ ಅನ್ಸ್ಕೊಂಡಿರ್ಬೇಕು ಅನ್ನೋದು ಅಮೆರಿಕದ ಇರಾದೆ ಆಗಿದೆ. ಇದಕ್ಕೆ ಧಕ್ಕೆ ತೊಡಕು ಉಂಟಾಗದಂತೆ ಸಾಗೋ ಯೋಜನೆ ರೂಪಿಸೋ ಸಕಲ ಪ್ರಯತ್ನ ಅಲ್ಲಿನ ಅಧ್ಯಕ್ಷರದು. ತನ್ನ ಧೋರಣೆ ಸಾಕಾರಗೊಳಿಸೋದಕ್ಕೆ ತನ್ನ ಶತ್ರು ದೇಶ ಅಂತ ಅನ್ಸ್ಕೊಂಡಿರೋ ಚೀನಾದ ಜೊತೆಗೆ ತನ್ನ ಬಂಧುತ್ವವನ್ನ America ಬೆಳೆಸುತ್ತಾ, ವ್ಯಾಪಾರ ಲಾಭಕ್ಕಾಗಿ ಚೀನಾ ಅಮೆರಿಕಾದ ಆಹ್ವಾನವನ್ನ ಸ್ವೀಕಾರ ಮಾಡುತ್ತಾ, ಇವೆಲ್ಲದರ ನಡುವೆ ಟ್ರಂಪ್ ಅನ್ನ ನಂಬಿದ ಮೋದಿ ಗತಿ ಏನು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.